ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೆ ನೋವಾಗಿ. ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ನನ್ನ ಹೆಸರು ಸ್ನೇಹ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಮ್ಮಡಹಳ್ಳಿ. ಇವತ್ತು ಗ್ರಂಥಾಲಯದಲ್ಲಿ ಗ್ರಂಥಪಾಲಕರ ದಿನಾಚರಣೆ ಪ್ರಯುಕ್ತ ನಾನು ಲೈಬ್ರರಿಗೆ ಬರುವ ದಿನಚರಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾನು ಮೊದಲು ಬಂದು ಸಹಿ ಪುಸ್ತಕಕ್ಕೆ ಸಹಿ ಮಾಡಿ ನಂತರ ದಿನಪತ್ರಿಕೆಯನ್ನು ಓದುತ್ತೇನೆ. ನಂತರ ಕಂಪ್ಯೂಟರ್ ಮಾಡುತ್ತೇನೆ. ನನಗೆ ಕಂಪ್ಯೂಟರ್ ಒಂದು ಸ್ವಲ್ಪವೂ ಬರುತ್ತಿರಲಿಲ್ಲ. ಆವಾಗ ನನ್ನ ಈ ಲೈಬ್ರರಿಯ ಮೇಲ್ವಿಚಾರಕರಾದ ಯೋಗೇಶ್ ಸರ್ ಅವರು ಎಲ್ಲವನ್ನು ಹೇಳಿಕೊಟ್ಟರು. ಮತ್ತು ನನಗೆ ಲ್ಯಾಪ್ಟಾಪ್ ಯೂಸ್ ಮಾಡಲು ಬರುತ್ತಿರಲಿಲ್ಲ, ಅದನ್ನು ಹೇಳಿಕೊಟ್ಟರು. ಶಿಕ್ಷಣ ಪೀಡಿಯಾದಿಂದ ನಾಲ್ಕು ಮೊಬೈಲನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಶಿಕ್ಷಣ ಪೀಡಿಯಾವನ್ನು ಓಪನ್ ಮಾಡಿ ನಾವು ಸ್ಟೋರೀಸನ್ನು ಕೇಳುತ್ತೇವೆ. ನಂತರ ಆಟವಾಡುತ್ತೇವೆ. ನನಗೆ ಚೆಸ್ ಬರುತ್ತಿರಲಿಲ್ಲ, ನಮ್ಮ ಮೇಲ್ವಿಚಾರಕರು ಹೇಳಿಕೊಟ್ಟರು. ನಮಗೆ ತುಂಬ ಸಂತೋಷವಾಗುತ್ತದೆ ನಮ್ಮ ಊರಿನಲ್ಲಿ ಲೈಬ್ರರಿ ಇರುವುದರಿಂದ. ಈ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ನನ್ನ ಹೆಸರು ಯಶವಂತ್ UP. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಉಮ್ಮಡಹಳ್ಳಿ. ನಾನು ಲೈಬ್ರರಿಗೆ ಬಂದ ತಕ್ಷಣವೇ ಸಹಿ ಪುಸ್ತಕಕ್ಕೆ ಸಹಿ ಮಾಡಿ ಬರುತ್ತೇನೆ. ಸರ್ರನ್ನು ಕೇಳಿ ಚೆಸ್ಸನ್ನು ಆಡುತ್ತಿದ್ದೇನೆ. ಚೆಸ್ ನನಗೆ ಬರಲಿಲ್ಲ ಅಂದರೆ ಸರ್ ನಮಗೆ ಹೇಳಿಕೊಡುತ್ತಾರೆ. ಚೆಸ್ ಸರ್ನ ಕರೆಸಿದ್ದರು ಒಂದು ದಿನ.
ಚೆಸ್ಸು, ಆಮೇಲೆ ನನಗೆ ಕಂಪ್ಯೂಟರ್ ಬರಲಿಲ್ಲ, ಸರ್ ಕಂಪ್ಯೂಟರನ್ನು ಹೇಳಿಕೊಟ್ಟರು. ಅದಕ್ಕಾಗಿ ಧನ್ಯವಾದವನ್ನು ಸಲ್ಲಿಸುತ್ತಿದ್ದೇನೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.